ಮಂಗಳೂರು ಪೊಲೀಸ್ ಆಯುಕ್ತರಾದ ಸುಧೀರ್ ರೆಡ್ಡಿ ಅವರ ಗಮನಕ್ಕೆ. ಅಪರಾಧ ಚಟುವಟಿಕೆಗಳ ತಾಣವಾಗಿದ್ದ ಬಂದರುನಾಡು ಮಂಗಳೂರಿನಲ್ಲಿ ಇದೀಗ ಅಪರಾಧ ಕೃತ್ಯಗಳು ತಹಬದಿಗೆ ಬಂದಿವೆ. ಕೋಮು ಗಲಭೆಗಳ ನಲಿವೀಡಾಗಿದ್ದ ಮಂಗಳೂರಿನಲ್ಲಿ ರಾಜಕಾರಣಿಗಳ ಬಾಯಿ ಹರುಕತನಕ್ಕೂ ಬೀಗ ಬಿದ್ದಿದೆ. ದೋ ನಂಬರ್ ದಂಧೆಗಳಿಗೂ ಬ್ರೇಕ್ ಬಿದ್ದಿದೆ. ಇದೆಲ್ಲ ಸಾಧ್ಯವಾಗಿದ್ದು ಸುಧೀರ್ ರೆಡ್ಡಿಯವರು ಮಂಗಳೂರಿಗೆ ಪೊಲೀಸ್ ಆಯುಕ್ತರಾಗಿ ಬಂದ ಮೇಲೆಯೇ. ಸುಧೀರ್ ರೆಡ್ಡಿಯವರು ಅಪರಾಧ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಸಾಕಷ್ಟು ಸುಧಾರಣೆ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಸಮಾಜಘಾತುಕರನ್ನ ಹೆಡೆಮುರಿ ಕಟ್ಟಿದ್ದಾರೆ. ಎಲ್ಲಾ ರೀತಿಯ ಅಪರಾಧ ಕೃತ್ಯಗಳಿಗೆ ಕಡಿವಾಣ ಹಾಕಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತಿದ್ದಾರೆ. ತಮ್ಮ ದಕ್ಷ ಪ್ರಾಮಾಣಿಕ ಆಡಳಿತದಿಂದ ಮಂಗಳೂರಿನಲ್ಲಿ ಶಾಂತಿ ನೆಲೆಸಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಆದರೆ ಮಂಗಳೂರಿನಲ್ಲಿ ಇನ್ನೂ ಕೂಡ ವೇಶ್ಯಾವಾಟಿಕೆ ದಂಧೆ ಜೀವಂತವಾಗಿದೆ. ಮಾಂಸ ದಂಧೆಕೋರರು ಕದ್ದು ಮುಚ್ಚಿ ದಂಧೆ ನಡೆಸುತ್ತಿದ್ದಾರೆ. ಈ ಬಗ್ಗೆ ಅಮೃತಕ್ಕೆ ಖಚಿತ ಮಾಹಿತಿ ದೊರೆತಿದೆ. ಮಂಗಳೂರು ನಗರದ ಹೋಟೆಲ್ ವೆಂಕಟೇಶ, ಸಮೃದ್ಧಿ ಏರ್ಲೈನ್ಸ್, ಸನ್ ರಾಯಲ್, ಪೃಥ್ವಿ ಲಾಡ್ಜ್ ಸೇರಿದಂತೆ ಅನೇಕ ಕಡೆಗಳಲ್ಲಿ ವೇಶ್ಯಾವಾಟಿಕೆ ದಂಧೆ ನಿರಂತರವಾಗಿದೆ. ಈ ಹೋಟೆಲ್ಗಳ ರೂಮ್ಗಳಲ್ಲಿ ದಂಧೆ ನಡೆಸುತ್ತಿದ್ದಾರೆ. ಐದಾರು ಮಂದಿ ಹೆಣ್ಣು ಮಕ್ಕಳನ್ನಿಟ್ಟುಕೊಂಡು ಅವರ ಆಧಾರ್ ಕಾರ್ಡ್ಗಳನ್ನ ಪಡೆದು ಅವರ ಹೆಸರಿನಲ್ಲಿ ರೂಮ್ ಬುಕ್ ಮಾಡಿ ಬಂದ ಗ್ರಾಹಕರನ್ನ ಆ ರೂಮಿಗೆ ಕಳುಹಿಸುವ ಮೂಲಕ ಭರ್ಜರಿ ದಂಧೆಯಲ್ಲಿ ತೊಡಗಿದ್ದಾರೆ. ಇದರ ಮುಖ್ಯ ರೂವಾರಿ ಲಕ್ಷ್ಮಣನೆಂಬಾತ. ಈತ ಮೈಸೂರು, ಹುಬ್ಬಳ್ಳಿ, ಬೆಂಗಳೂರು, ಮಂಗಳೂರಿನಲ್ಲೂ ಕೂಡ ದಂಧೆ ನಡೆಸುತ್ತಿದ್ದು ಅನಧಿಕೃತ ಪಾಲುದಾರನಾಗಿದ್ದಾನೆ. ಚೆನ್ನಪ್ಪನೆಂಬಾತ ಮತ್ತೊಬ್ಬ ತಲೆಹಿಡುಕನಾಗಿದ್ದಾನೆ. ಪೊಲೀಸರು ನಿತ್ಯ ಹೋಟೆಲ್ ಹೊರಗಿನ ಫೋಟೋಗಳನ್ನೇನೋ ತೆಗೆದುಕೊಳ್ತಾರೆ, ಆದರೆ ಪ್ರಯೋಜನವೇನು? ಈ ದಂಧೆ ಹೋಟೆಲ್ನ ಒಳಗಡೆ ನಡೆಯುತ್ತಿದೆ. ಈ ಬಗ್ಗೆ ಕೆಲವರು ಗೊತ್ತಿದ್ದು ಕಣ್ಮುಚ್ಚಿ ಕುಳಿತಿದ್ದಾರೆ. ಮಾನ್ಯ ಪೊಲೀಸ್ ಆಯುಕ್ತರಾದ ಸುಧೀರ್ ರೆಡ್ಡಿಯವರು ತಮ್ಮ ಶೈಲಿಯಲ್ಲಿ ಈ ಬಗ್ಗೆ ತನಿಖೆ ನಡೆಸಿದ್ರೆ ಅಸಲಿಯತ್ತು ಗೊತ್ತಾಗಲಿದೆ. ಒಂದು ಕಡೆಯಿಂದ ತಾವೇನೋ ನಗರವನ್ನ ಅಪರಾಧ ಕೃತ್ಯಗಳಿಂದ ಸ್ವಚ್ಛ ಮಾಡುತ್ತಾ ಬರುತ್ತಿದ್ದೀರಿ, ಆದರೆ ಅನೇಕರು ರಂಗೋಲಿ ಕೆಳಗೆ ನುಸುಳಿ ದಂಧೆ ನಡೆಸುತ್ತಿದ್ದಾರೆ. ಈ ಬಗ್ಗೆ ಸೂಕ್ತ ರೀತಿಯ ತನಿಖೆ ನಡೆದರೆ ದಂಧೆಕೋರರ ಬಲೆಗೆ ಬೀಳೋದು ಗ್ಯಾರಂಟಿ. ಇದು ಅಮೃತದ ಆಶಯವೂ ಕೂಡ ಆಗಿದೆ. ನಿಮ್ಮ ಕಾರ್ಯದಕ್ಷತೆ ಬಗ್ಗೆ ಅಮೃತಕ್ಕೆ ಅಪಾರವಾದ ನಂಬಿಕೆ ಇದ್ದು ಈ ವೇಶ್ಯಾವಾಟಿಕೆಗೆ ಪೂರ್ಣ ವಿರಾಮ ಹಾಕುವಿರೆಂಬ ವಿಶ್ವಾಸವಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.